ಆಗಬೇಕು. ನಿಮ್ಮಿಂದ ಸಾಧ್ಯ ಇಲ್ಲ, ಜಿಲ್ಲಾ ಸಾಧ್ಯ ಇಲ್ಲ. ಜಿಲ್ಲಾ ಮಂತ್ರಿಗಳು ಬಂದ್ಬಿಟ್ಟು ನಮ್ಮ ಸಮಸ್ಯೆಗಳು ಶಾಶ್ವತ ಪರಿಹಾರ ಆಗಬೇಕು. ಏಳು ಸಾವಾಗಿದೆ, ಇನ್ನು ಸಾವಾಗಬಾರದು.
ಸರ್, ಇನ್ನೊಂದು ಸ್ಪಷ್ಟತೆ ಅಲ್ಲ, ಇನ್ನೊಂದು ಸ್ಪಷ್ಟತೆ ಸರ್.
ಆದ್ರಿಂದ ಒಂದು ನಿಮಿಷ.
ಯಾರು ಎದ್ದು ನಿಲ್ಬೇಡಿ.
ಕಳೆದ ಸಾರಿ ಹೋರಾಟ ಆದಾಗ್ಲೂ ನಾವು ಹೇಳಿದ್ವಿ, ಈಗಲೂ ಹೇಳ್ತಾ ಇದೀವಿ. ಕಳೆದ ಸಾರಿ ಹೋರಾಟ ಆದಾಗ ನೀವು ನಮ್ಮನ್ನು ಮಂಗ ಮಾಡಿ ಕಳಿಸಿದ್ರಿ. ಆದ್ರೆ ಈ ಸರಿ ಯಾವುದೇ ಕಾರಣಕ್ಕೂ ಆ ತರ ಮಂಗ ಸಿಗ್ತಾ ಇಲ್ಲ. ಅದು ಏನಾಗುತ್ತೆ ಆಗ್ಲಿ, ಈ ಮಲೆನಾಡಿಗೋಸ್ಕರ ನಮ್ಮ ಬದುಕೇ ತ್ಯಾಗ ಆಗ್ಲಿ, ಪರವಾಗಿಲ್ಲ, ಹೋಗ್ಲಿ ಬಿಡಿ. ಎಷ್ಟೋ ಜನ ಸಾಯ್ತಾ ಇದಾರೆ, ಆ ಬದುಕಲ್ಲಿ ನಮ್ಗೆ ಅವ್ರು ಸಾವು ಅಂತ ಅನ್ಕೊಂತೀವಿ.
ಆಮೇಲೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದ ಇಲ್ಲಿಯ ಸಮಸ್ಯೆ ಮೂವತ್ತು ವರ್ಷದಿಂದ ನಡೀತಾ ಇದೆ.
ಆದ್ರೆ ಖಂಡಿತವಾಗ್ಲೂ ಅರಣ್ಯ ಸಚಿವರು ಬರ್ಲೇಬೇಕು.
ರಾಷ್ಟ್ರೀಯ ಉದ್ಯಾನವನ ಆದರಿಂದ ಈ ಸಮಸ್ಯೆ ನಡೀತಾ ಇದೆ. ಪ್ರತಿ ಸರಿನೂ ನಮ್ಮ ಯಾರೇ ಎಂ ಎಲ್ ಎ ಇರಲಿ, ಮಂತ್ರಿ ಇರಲಿ, ಹಿಂದೆ ಚಂದ್ರೇಗೌಡರ ಕಾಲದಲ್ಲೂ ನಾಲ್ಕು ಸರಿ ಬಂದು ಕುಂದುಕೊರತೆ ಸಭೆ ಮಾಡಿದ್ದಾರೆ. D C, S P, ಎಲ್ಲರೂ ಬಂದಿದ್ದಾರೆ. ಆದ್ರೆ ಇವತ್ತಿನವರೆಗೂ ಇಲ್ಲಿ ಜನಕ್ಕೆ ಪರಿಹಾರ ಕೊಡ್ಲಿಕ್ಕೆ ಆಗಿಲ್ಲ. ಎರಡನೇದಾಗಿ ಬಲಿಷ್ಠರೆಲ್ಲ ಹೊರಗಡೆ ಸ್ವಲ್ಪ ಇದ್ದವರು ಏನೋ ಕಷ್ಟ ಇನ್ನಿದ್ರೆ ಆಗಲ್ಲ ಅಂತ ಹೊರಗೆ ಹೋಗಿದ್ದಾರೆ. ಏನು ಕೂಲಿ ಕಾರ್ಮಿಕರು ಪೂರಾ ಉಳ್ಕೊಂಡಿದ್ದಾರೆ ಇಲ್ಲಿ. ಅವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಕೇಳೋರೇ ಇಲ್ಲ. ಇವತ್ತೆಲ್ಲ ಒಂದು ಪಂಚಾಯತಿ ಇದ್ರೆ ಪಂಚಾಯತಿ ಏನುಂಟು, ಒಂದು ಮನೆ ಇಲ್ಲ, ಯಾವ ವ್ಯವಸ್ಥೆ ಇಲ್ಲ. ಈ ರೋಡ್ ಇಲ್ಲಿ ಬದುಕೊಂದು ರೋಡ್ ಮಾಡಕ್ ಬಿಡಲ್ಲ, ಪಂಚಾಯತಿ ದುಡ್ಡಿಲ್ಲ. ಎಲ್ಲ ವಿಚಾರವನ್ನು ರೈತರಿಗೆ ಹೇಗೆ ಬದುಕಬೇಕಂದ್ರೆ ಪ್ರಾಣ ಹೋಗ್ತಾ ಅಂತೇಳಿ ಅಷ್ಟು ಅವರಷ್ಟು ಹೋಗಿ ಬಿಟ್ಟು ಹೋಗೋ ಕಾಲ ಬಂದೋಗಿದೆ ಇಲ್ಲಿ.
ನಿಮ್ಮಿಂದ ಸಾಧ್ಯ ಇಲ್ಲ, ಜಿಲ್ಲಾ ಸಾಧ್ಯ ಇಲ್ಲ. ಜಿಲ್ಲಾ ಮಂತ್ರಿಗಳು ಬಂದ್ಬಿಟ್ಟು ನಮ್ಮ ಸಮಸ್ಯೆಗಳು ಶಾಶ್ವತ ಪರಿಹಾರ ಆಗಬೇಕು. ಏಳು ಸಾವಾಗಿದೆ, ಇನ್ನು ಸಾವಾಗಬಾರದು.
ಸರ್, ಇನ್ನೊಂದು ಸ್ಪಷ್ಟತೆ ಅಲ್ಲ, ಇನ್ನೊಂದು ಸ್ಪಷ್ಟತೆ ಸರ್.
ಆದ್ರಿಂದ ಒಂದು ನಿಮಿಷ.
ಯಾರು ಎದ್ದು ನಿಲ್ಬೇಡಿ.
ಕಳೆದ ಸಾರಿ ಹೋರಾಟ ಆದಾಗ್ಲೂ ನಾವು ಹೇಳಿದ್ವಿ, ಈಗಲೂ ಹೇಳ್ತಾ ಇದೀವಿ. ಕಳೆದ ಸಾರಿ ಹೋರಾಟ ಆದಾಗ ನೀವು ನಮ್ಮನ್ನು ಮಂಗ ಮಾಡಿ ಕಳಿಸಿದ್ರಿ. ಆದ್ರೆ ಈ ಸರಿ ಯಾವುದೇ ಕಾರಣಕ್ಕೂ ಆ ತರ ಮಂಗ ಸಿಗ್ತಾ ಇಲ್ಲ. ಅದು ಏನಾಗುತ್ತೆ ಆಗ್ಲಿ, ಈ ಮಲೆನಾಡಿಗೋಸ್ಕರ ನಮ್ಮ ಬದುಕೇ ತ್ಯಾಗ ಆಗ್ಲಿ, ಪರವಾಗಿಲ್ಲ, ಹೋಗ್ಲಿ ಬಿಡಿ. ಎಷ್ಟೋ ಜನ ಸಾಯ್ತಾ ಇದಾರೆ, ಆ ಬದುಕಲ್ಲಿ ನಮ್ಗೆ ಅವ್ರು ಸಾವು ಅಂತ ಅನ್ಕೊಂತೀವಿ.
ಆಮೇಲೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದ ಇಲ್ಲಿಯ ಸಮಸ್ಯೆ ಮೂವತ್ತು ವರ್ಷದಿಂದ ನಡೀತಾ ಇದೆ.
ಆದ್ರೆ ಖಂಡಿತವಾಗ್ಲೂ ಅರಣ್ಯ ಸಚಿವರು ಬರ್ಲೇಬೇಕು.
ರಾಷ್ಟ್ರೀಯ ಉದ್ಯಾನವನ ಆದರಿಂದ ಈ ಸಮಸ್ಯೆ ನಡೀತಾ ಇದೆ. ಪ್ರತಿ ಸರಿನೂ ನಮ್ಮ ಯಾರೇ ಎಂ ಎಲ್ ಎ ಇರಲಿ, ಮಂತ್ರಿ ಇರಲಿ, ಹಿಂದೆ ಚಂದ್ರೇಗೌಡರ ಕಾಲದಲ್ಲೂ ನಾಲ್ಕು ಸರಿ ಬಂದು ಕುಂದುಕೊರತೆ ಸಭೆ ಮಾಡಿದ್ದಾರೆ. D C, S P, ಎಲ್ಲರೂ ಬಂದಿದ್ದಾರೆ. ಆದ್ರೆ ಇವತ್ತಿನವರೆಗೂ ಇಲ್ಲಿ ಜನಕ್ಕೆ ಪರಿಹಾರ ಕೊಡ್ಲಿಕ್ಕೆ ಆಗಿಲ್ಲ. ಎರಡನೇದಾಗಿ ಬಲಿಷ್ಠರೆಲ್ಲ ಹೊರಗಡೆ ಸ್ವಲ್ಪ ಇದ್ದವರು ಏನೋ ಕಷ್ಟ ಇನ್ನಿದ್ರೆ ಆಗಲ್ಲ ಅಂತ ಹೊರಗೆ ಹೋಗಿದ್ದಾರೆ. ಏನು ಕೂಲಿ ಕಾರ್ಮಿಕರು ಪೂರಾ ಉಳ್ಕೊಂಡಿದ್ದಾರೆ ಇಲ್ಲಿ. ಅವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಕೇಳೋರೇ ಇಲ್ಲ. ಇವತ್ತೆಲ್ಲ ಒಂದು ಪಂಚಾಯತಿ ಇದ್ರೆ ಪಂಚಾಯತಿ ಏನುಂಟು, ಒಂದು ಮನೆ ಇಲ್ಲ, ಯಾವ ವ್ಯವಸ್ಥೆ ಇಲ್ಲ. ಈ ರೋಡ್ ಇಲ್ಲಿ ಬದುಕೊಂದು ರೋಡ್ ಮಾಡಕ್ ಬಿಡಲ್ಲ, ಪಂಚಾಯತಿ ದುಡ್ಡಿಲ್ಲ. ಎಲ್ಲ ವಿಚಾರವನ್ನು ರೈತರಿಗೆ ಹೇಗೆ ಬದುಕಬೇಕಂದ್ರೆ ಪ್ರಾಣ ಹೋಗ್ತಾ ಅಂತೇಳಿ ಅಷ್ಟು ಅವರಷ್ಟು ಹೋಗಿ ಬಿಟ್ಟು ಹೋಗೋ ಕಾಲ ಬಂದೋಗಿದೆ ಇಲ್ಲಿ.
ಒಂದು ದಿನ ಇವ್ರು ನಿಮ್ಮ ಕಣಜದ ಸಾಯಿ ಕಾರಣ. ಇವರ ಮೂಲ ಸಾವಲ್ಲ ಇದು.
ಒಬ್ಬೊಬ್ರೇ ಮಾತಾಡಿ.
ಸರ್.